ನಮಸ್ಕಾರ ರೀ ಎಲ್ಲರಿಗೂ. ಈಗ ನಾ ಕೊಲ್ಲಾಪುರಕ್ಕೆ ಒಂದು ಹಿರಿಮೆ, ಒಂದು ಗರಿಮೆಯನ್ನು ತಂದು ಕೊಟ್ಟಂಥ ಜಾಗಕ್ಕೆ ಹೊರಟಿದ್ದೀನಿ. ಯಾವುದಪ್ಪ ಅದಂತೀರಾ? ಕೊಲ್ಲಾಪುರಕ್ಕೆ GI ಟ್ಯಾಗನ್ನು ತಂದು ಕೊಟ್ಟಂಥ ಕೊಲ್ಲಾಪುರಿ ಲೆದರ್ ಚಪ್ಪಲ್ಗಳನ್ನ ತಯಾರು ಮಾಡುವಂಥ ಒಂದು ಏರಿಯಾ ಐತಿ, ಅದು ಶಿವಾಜಿ ಚೌಕ್ ಅಂಥೇಳಿ. ಅಲ್ಲಿ ಚಪ್ಪಲ್ ಮಾರ್ಕೆಟ್ನ್ಯಾಗ ಹೋಗಿ ಚಪ್ಪಲ್ಗಳನ್ನು ನೋಡಿ ಅವುಗಳ ಧಾರಣೆ ಕೇಳಿ ಬರೋಣ ಬರ್ರಿ. ಅದೆಲ್ಲ ಸರಿ, GI tag ಅಂದರೆ ಏನಪ್ಪ ಅಂತ ಕೇಳ್ಬೋದು ನೀವು. GI tag ಅಂದರೆ ಇದು ಇಂಗ್ಲೀಷ್ನ್ಯಾಗ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಅಂತ ಹೇಳಿ, ಅಂದರೆ ಒಂದು ಭೌಗೋಳಿಕ ಸೂಚನೆ ಅಂತೇಳಿ ಕರೀತಾರೆ. ಹಂಗಂದ್ರೆ ಒಂದು ನಿರ್ದಿಷ್ಟ ವಸ್ತು ಮತ್ತು ನಿರ್ದಿಷ್ಟ ಜಾಗಕ್ಕೆ ಕೊಡಮಾಡುವಂಥ ಒಂದು ಬೌದ್ಧಿಕ ಆಸ್ತಿ. ಇದಕ್ಕೆ ಇಂಗ್ಲೀಷ್ನ್ಯಾಗ ಇಂಟೆಲೆಕ್ಚುವಲ್ ಪ್ರಾಪರ್ಟಿ ಕೂಡ ಅಂತ ಹೇಳ್ತಾರೆ. ಜಗತ್ತಿನ ಯಾವುದೇ ಮೂಲೆ ಒಳಗೆ ಒಂದು ನಿರ್ದಿಷ್ಟವಾದ ವಸ್ತು ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ತುಂಬ ದಿನಗಳಿಂದ ಒಂದು ಸಾಂಪ್ರದಾಯಿಕವಾಗಿ ಅದು ಅದರ ಮೌಲ್ಯಗಳಿಂದ, ಅಂದ್ರೆ ಅದರ ಕ್ವಾಲಿಟಿಯಿಂದ ಉತ್ಪಾದಿಸಲಾಗ್ತಿತ್ತು ಅಂದ್ರೆ ಮಾತ್ರ ಅಂಥ ವಸ್ತುಗಳಿಗೆ, ಅಂಥ ಜಾಗಗಳಿಗೆ GI ಟ್ಯಾಗನ್ನು ಕೊಡ್ತಾರೆ. ಆ ವಸ್ತುಗಳನ್ನು ಬರೀ ಅದಷ್ಟೇ ಜಾಗದಾಗ ತಯಾರು ಮಾಡ್ತಿರಲ್ಲ, ಬೇರೆ ಬೇರೆ ಜಾಗದಾಗ ಕೂಡ ತಯಾರು ಮಾಡ್ತಿರ್ತಾರೆ. ಆದ್ರೆ ಆ ಜಾಗದಾಗ ತಯಾರು ಮಾಡಿದ್ರೆ ಮಾತ್ರ ಆ ವಸ್ತು ಅದರ ಮೌಲ್ಯ ಮತ್ತು ಅದರ ಕ್ವಾಲಿಟಿಯನ್ನು ಹೊಂದಿರುತ್ತೆ. ಈ ರೀತಿಯಾಗಿ GI ಟ್ಯಾಗನ್ನು ಪಡೆದಂಥ ವಸ್ತುವಿಗೆ ಬೆಲೆ ಜಾಸ್ತಿ ಆಕೈತಿ, ಮಾರ್ಕೆಟ್ ದೊಡ್ಡದಾಗುತ್ತೆ. ಮಾರ್ಕೆಟ್ ದೊಡ್ಡದಾಗೋದ್ರಿಂದ ಉದ್ಯೋಗ ಕೂಡ ಸೃಷ್ಟಿಯಾಗುತ್ತೆ. ಜೊತೆಗೆ ಆ ಒಂದು ಸ್ಥಳಕ್ಕೆ ಹಿರಿಮೆ ಮತ್ತು ಗರಿಮೆ ಕೂಡ ಬರುತ್ತೆ. ಈ ಕೊಲ್ಹಾಪುರಿ ಚಪ್ಪಲನ್ನು ಕೊಲ್ಹಾಪುರ್, ಸೊಲ್ಲಾಪುರ್, ಸಾಂಗ್ಲಿ ಮತ್ತು ಸಾತಾರ ಈ 4 ಜಿಲ್ಲೆಗಳಲ್ಲಿ ತಯಾರು ಮಾಡಿದ್ರೆ ಮಾತ್ರ ಆ ಚಪ್ಪಲ್ಗಳಿಗೆ ಕೊಲ್ಹಾಪುರಿ ಚಪ್ಪಲ್ ಅಂತೇಳಿ GI tag ಸಿಗುತ್ತೆ. ಬೇರೆ ಕಡೆ ತಯಾರು ಮಾಡಿದ್ರೆ ಆ ಟ್ಯಾಗ್ ಸಿಗಲ್ಲ. ಇವಾಗ ಚಪ್ಪಲ್ ತಯಾರು ಮಾಡೋ ಅಂಗಡಿಗಳಿಗೆ ಹೋಗೋಣ, ಅಲ್ಲಿ ರೇಟ್ ಕೇಳಿ ಬರೋಣ, ಚಪ್ಪಲ್ಗಳನ್ನ ನೋಡೋಣ ಯಾವ್ಯಾವ ರೀತಿ ಇದೆ ಅಂತೇಳಿ. ಬನ್ನಿ ಹೋಗೋಣ. प्योर लेदर मिलेगा?
प्योर लेदर है सर,
ये वाला
प्योर है सर। 100 नंबर शॉप है तो 100% क्वालिटी है। 100 नंबर शॉप में आया, 100% क्वालिटी है।
हाँ कितने?
मिलती 580 के, 580।
हाँ 580।
आफ्टर डिस्काउंट आपको 530 तक जाएगा। 580 का है आफ्टर डिस्काउंट करके। और ऐसा लेंगे तो थोड़ा सा मीडियम रहता है, ऐसा मशीन पे बना हुआ, मशीन पे प्रेस हुआ, ये रेक्सिन रहता है, इधर पूरा हाथ से काम बना हुआ। ये जेंट्स सब इधर वैरायटी, ये पूरा लाइन है ना, ये सब जेंट्स की है।
ಹಾಂ, ಕನ್ನಡ ಬರುತ್ತಾ?
हाँ, हिंदी।
ಕನ್ನಡ ಬರುತ್ತಾ? ಹಿಂದಿ.
हाँ,
आपका ओ दुकान का नाम क्या है?
Bright footwear.
Bright footwear.
Footwear, हाँ।
ಸೊ ಇದರ್ ಅಂದರೆ ಇಲ್ಲಿ ಎಲ್ಲ ಥರದ್ದು ಪ್ಯೂರ್ ಲೆದರ್ ಚಪ್ಪಲ್ ಸಿಗುತ್ತೆ.
कोल्हापुरी, हाँ, pure.
Kolhapuri pure leather, gents ladies Koi B.
All
हाँ, प्योर लेदर है ना?
हाँ, प्योर लेदर, सब लेदर का ही आपको मिलेगा, प्योर चमड़े का है, मिल जाएगा, डिस्काउंट मिल जाएगा।
डिस्काउंट्स कोई वगैरह मिलेगा? ठीक है,
साइज क्या होना है?
सभी साइज मिलेगा क्या?
ऑल साइज अवेलेबल है।
हाँ, सो मॉडर्न स्टाइल.
है ना, मॉडर्न साइज ऐसा है, मॉडर्न साइज फैंसी लो।
हाँ, ये रेट क्या है?
ये बूट मध्ये आएगा, मॉडर्न शूज मध्ये, लेदर का प्योर।
हाँ, ये रेट क्या है?
कौन सा? ये 890, प्योर लेदर हैंड।
10 नंबर।
हाँ,
800.
800।
हाँ, इसमें और डिस्काउंट मिलेगा?
क्या है, 10-20 इधर करते रहता है सब।
हाँ।
डिस्काउंट मिल जाएगा, कोई दिक्कत नहीं। तो कौन सा चाहिए वो चूज करो। ये लेडीज का आएगा पूरा लेडीज।
ठीक है, मैं फिर आऊँगा। कहाँ से आया? मैं बेंगलुरु से आया। हाँ।
यूट्यूब चैनल है आपका?
हाँ।
कौन सा?
Mahiti Bhandar, it is a Kannada YouTube channel.
Kannada.
हाँ, thank you.
Travelling all?
हाँ, अक्रॉस Maharashtra, कंप्लीट Maharashtra.
हाँ, ऑल।
हाँ, thank you. Chappal ಅಂಗಡಿ ಅವ್ರಿಗೆ ಕನ್ನಡ ಬರಂಗಿಲ್ಲ, ನನಗೆ ಹಿಂದಿ ಅಲ್ಪ ಸ್ವಲ್ಪ ಬರುತ್ತೆ. ಹಂಗೂ ಹಿಂಗೂ ಬ್ಯಾಲೆನ್ಸ್ ಮಾಡ್ಕೊಂಬಂದನು. ಆದ್ರೆ ನೀವು ಬಾರ್ಗೇನ್ ಕೂಡ ಮಾಡಬಹುದು. ಅವ್ರು ಹೇಳ್ತಾರೆ 800, 1000, 1500, 2000 ಅಂದರೆ ಚಪ್ಪಲ್ಗಳ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ಥರದ್ದು ನೀವು ಚಪ್ಪಲ್ಗಳನ್ನ ತಗೋತೀರಿ. ಅಂದರೆ ಇವೆಲ್ಲ ಪ್ಯೂರ್ ಲೆದರ್, ಅಂದರೆ ಪ್ಯೂರ್ ಚರ್ಮದ ಚಪ್ಪಲ್ಗಳು. ನೀವು ಬಾರ್ಗೇನ್ ಕೂಡ ಮಾಡಿ ನಿಮ್ಗೆ ಎಷ್ಟು ಅಮೌಂಟ್ಗೆ ಸೆಟ್ ಆಗುತ್ತೆ ಆ ರೀತಿ ತಗೋಬೋದು. ನೀವು ಏನಾದ್ರು ಕೊಲ್ಲಾಪುರಕ್ಕೆ ಬಂದಿದ್ದಾದ್ರೆ ಈ ಶಿವಾಜಿ ಚೌಕ್ ಹತ್ರ ಇರುವಂಥ ಈ ಚಪ್ಪಲ್ಗಳ ಮಾರ್ಕೆಟ್ಗೆ ಬಂದು ಹೋಗ್ರಿ. ಚೆನ್ನಾಗಿದೆ ನೋಡೋಕ್ಕಾದ್ರೂ, ಅಟ್ಲೀಸ್ಟ್ ನೀವು ತೊಗೊಳ್ದಿದ್ರು ಪರವಾಗಿಲ್ಲ, ಬಂದು ಒಂದ್ಸರಿಗೆ ಸುತ್ತಾಕಿ ಹೋಗಿ. ಇದಿಷ್ಟು ಸ್ನೇಹಿತರೆ ಕೊಲ್ಲಾಪುರಕ್ಕೆ GI tag ಮತ್ತು ಈ ಕೊಲ್ಲಾಪುರ ಚಪ್ಪಲ್ ತಯಾರು ಮಾಡುವಂಥ ಮಾರ್ಕೆಟ್ನ ಮಾಹಿತಿ. ಇವಾಗ ಇಲ್ಲಿಂದ ಛತ್ರಪತಿ ಶಾಹು ಪ್ಯಾಲೇಸ್ಗೆ ಹೋಗ್ತಾ ಇದ್ದೀನಿ. ಆ ಒಂದು ವಿಡಿಯೋ ಜೊತೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೇನೆ. ನಮಸ್ಕಾರ ಅಲ್ಲಿವರೆಗೂ.